ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಸಾವಕನಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ದೇವನಹಳ್ಳಿ ತಾಲೂಕು ಬಿದನೂರು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಸುದ್ದಿ ನಿಮ್ಮ news karnataka one ಟಿವಿಯಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಸಾವಕನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಬಿದನೂರು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಬದಲಾವಣೆಯ ಶಿಕ್ಷಣ ಭವಿಷ್ಯದ ನಿರ್ಮಾಣ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಸಹಯೋಗದಲ್ಲಿ ಸಾವಕನಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಗೆ ಆಗಮಿಸಿದಂತಹ ಗಣ್ಯರು, ಶಿಕ್ಷಕ ಶಿಕ್ಷಕಿಯರು, ಪ್ರತಿಭಾ ಕಾರಂಜಿಗೆ ಭಾಗವಹಿಸಲು ಆಗಮಿಸಿದ್ದ ಶಾಲಾ ಮಕ್ಕಳು ಉಪಸ್ಥಿತಿಯಲ್ಲಿ ಬಿದನೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಮತ್ತು ಬಮೂಲ ನಿರ್ದೇಶಕರಾದ ಎಸ್ಪಿ ಮುನಿರಾಜು, ಬಿದನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರಕಾಶ್ ರವರು ಹಾಗೂ ಆಗಮಿಸಿದ್ದ ಗಣ್ಯರು, ಶಿಕ್ಷಕರು, ಶಿಕ್ಷಕಿಯರು, ಶಾಲಾ ಮಕ್ಕಳು, ಜನಸಾಮಾನ್ಯರು ಉಪಸ್ಥಿತಿಯಲ್ಲಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ದೇವನಹಳ್ಳಿ ತಾಲೂಕಿನ ಸಾವಕನಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಗೆ ಬೆದಲೂರು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಾವಕನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಶಿಕ್ಷಕರು ತಮ್ಮ ತಮ್ಮ ವಿದ್ಯಾರ್ಥಿಗಳನ್ನ ಪ್ರತಿಭಾ ಕಾರಂಜಿಯಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಆಗಮಿಸಿದ್ರು. ಎಲ್ಲ ವಿದ್ಯಾರ್ಥಿಗಳು ಬಹಳ ಸಂತೋಷದಿಂದ ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನ ಪಡೆದುಕೊಂಡು ಸಂತೋಷ ಪಟ್ಟರು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಗಣ್ಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ನಾಡಗೀತೆ ಹಾಗೂ ರೈತಗೀತೆ ಹಾಡುವ ಮೂಲಕ ಗೌರವವನ್ನ ಸೂಚಿಸಿದರು. ಮಕ್ಕಳು ವೇಷಭೂಷಣಗಳ ಜೊತೆ ಶಿಕ್ಷಕರು ಹಾಗೂ ಆಗಮಿಸಿದಂತಹ ಗಣ್ಯರು ಮಕ್ಕಳಿಗೆ ಶುಭ ಕೋರಿದ್ರು. ಪ್ರತಿಭಾ ಕಾರಂಜಿ ಮಕ್ಕಳಲ್ಲಿರುವಂತಹ ಪ್ರತಿಭೆಗಳನ್ನ ಒಂದು ಕಡೆ ಸ್ಪರ್ಧೆಗಳನ್ನ ಆಯೋಜಿಸಿ ಮಕ್ಕಳಲ್ಲಿ ಭಕ್ತಿಗೀತೆ, ವೇಷಭೂಷಣ, ಛದ್ಮವೇಷ, ನೃತ್ಯಗಳು, ಭರತನಾಟ್ಯ ಇನ್ನು ಅನೇಕ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಮಕ್ಕಳಲ್ಲಿ ಅಡಗಿರುವಂತಹ ಪ್ರತಿಭೆಗಳನ್ನ ಸ್ಪರ್ಧೆ ಮೂಲಕ ಸ್ಪರ್ಧಿಸಿ ಉತ್ತಮವಾಗಿ ಜಯಶೀಲರಾಗಿ ಆಯ್ಕೆಯಾಗಬೇಕು. ಮಕ್ಕಳು ಉತ್ತಮವಾಗಿ ಸ್ಪರ್ಧೆಯಲ್ಲಿ ಪ್ರದರ್ಶನವನ್ನ ನೀಡಿ ಪ್ರಥಮವಾಗಿ ಆಯ್ಕೆಯಾದ ಮಕ್ಕಳು ಹೋಬಳಿ, ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟಕ್ಕೂ ಸಹ ಹೋಗಬಹುದು ಅಂತ ಹೇಳಿ ತಿಳಿಸಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ ಬಿದನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರಕಾಶ್ ಅವರು ವಹಿಸಿದ್ರು. ಉದ್ಘಾಟನೆಯನ್ನ ಬಿದನೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಮತ್ತು ಬಮೂಲ ನಿರ್ದೇಶಕರಾದಂತಹ ಎಸ್ಪಿ ಮುನಿರಾಜುರವರಿಂದ ಉದ್ಘಾಟನೆ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಬಿದನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರಕಾಶ್, ಉಪಾಧ್ಯಕ್ಷರು ಮಂಜುಳಮ್ಮ, ಸದಸ್ಯರುಗಳಾದ ರಾಜಶೇಖರ್, ಸ್ಫೂರ್ತಿ, ಮಾಜಿ ಅಧ್ಯಕ್ಷ ನಾಗರಾಜು, ಮಾಜಿ ಉಪಾಧ್ಯಕ್ಷ ಗೌರಿ, ತಾಲೂಕು ಭಾರತ ಸೇವಾದಳದ ಡೈರೆಕ್ಟರ್ ಹಾಗೂ ಶಿಕ್ಷಕಿ ಗೀತಾ ಚನ್ನಬಸಪ್ಪ ಹಾದಿಮನಿ, ಭುವನಹಳ್ಳಿ ಶಾಲಾ ಮುಖ್ಯ ಶಿಕ್ಷಕ ರಾಧಾಕೃಷ್ಣ, ಬಿದನೂರು ಕ್ಲಸ್ಟರ್ ಮಾಜಿ ಸಿಆರ್ಪಿ ಶಿವಕುಮಾರ್ ಅವರಿಗೆ ಬೀಳ್ಕೊಡುಗೆ, ಬಿದಲೂರು ಕ್ಲಸ್ಟರ್ ನೂತನ ಸಿಆರ್ಪಿ ಜಗದೀಶ್ ಅವರಿಗೆ ಶುಭಾಶಯ ಸ್ವಾಗತವನ್ನು ಕೋರಿದ್ರು. ಬಿದನೂರು ಗ್ರಾಮ ಪಂಚಾಯಿತಿ ಪಿಡಿಒ ಸಿದ್ದರಾಜು, ಪಂಚಾಯಿತಿ ಸೆಕ್ರೆಟರಿ ಬಾಬು, ಸಾವಕನಹಳ್ಳಿ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಕಾಂಚನ, ಸದಸ್ಯರಾದಂತಹ ನೇತ್ರಾವತಿ, ಮುಖ್ಯೋಪಾಧ್ಯಾಯರು, ಮುಖ್ಯ ಶಿಕ್ಷಕರುಗಳಾದಂತಹ ಕೃಷ್ಣಪ್ಪ, ರಾಜಣ್ಣ, ನಾರಾಯಣಪ್ಪ, ವಿಜಯ್ ಕುಮಾರ್, ಕಾಂಗ್ರೆಸ್ ಮುಖಂಡ ಚಂದನ್, ರುದ್ರಮೂರ್ತಿ, ಜಗದೀಶ್, ರಾಮಕೃಷ್ಣಪ್ಪ, ಸುರೇಶ್, ರವಿಕುಮಾರ್, ಗಜೇಂದ್ರ ಹಾಗೂ ಇನ್ನಿತರರು ಹಾಜರಿದ್ದರು.
ನಿಮ್ಮನ್ನ ಮಾತೇ ಬರೆದಂತ ಮಕ್ಕಳನ್ನ ತೆಗೆದುಕೊಂಡ್ಬಂದು ಈ ಒಂದು ಶಾಲೆಗೆ ಬಿಡ್ತಾರೆ. ಅಂಗನವಾಡಿ ತಾಗಿನಿಂದ ನಿಮ್ಮ ಕಲಿಕೆಯನ್ನ ಇವತ್ತು ನಮ್ಮ ಶಾಲೆಯಲ್ಲಿ ಎಂಟನೇ ತರಗತಿವರೆಗೂ ಕೂಡ ನಿಮ್ಮ ಕಲಿಕೆಯಲ್ಲಿ ಬಹಳ ಕಷ್ಟಪಟ್ಟು ಶಾಲೆಗಳಲ್ಲಿ ಮುಖ್ಯ ಉಪಾಧ್ಯಾಯರು ನಿಮ್ಮನ್ನ ಒಂದು ದಾಪುಗಾಲನ ಇಟ್ಟು ಈ ದೇಶಕ್ಕೆ ಒಳ್ಳೆ ಪ್ರಜೆಯನ್ನ ಮಾಡುವಂತ ದೊಡ್ಡ ಶಕ್ತಿಯಾಗಿ ಇವತ್ತು ನಮ್ಮ ಶಿಕ್ಷಕರು ಮುಂದುವರಿಸ್ತಾ ಇದ್ದಾರೆ. ನಿಮಗೆ ಗೊತ್ತಿರಲಿ, ನಾನು ಕೂಡ ಈ ಶಾಲೆಯ ಓದಿರ್ತಕ್ಕಂಥ ಹುಡುಗ. ಈ ಗ್ರಾಮದಲ್ಲಿ ಮಕ್ಕಳು ನಿಮಗ ಸುಮ್ಮನೆ ಹೇಳ್ಕೊಡೋದಲ್ಲದೆ ಕೂಡ ಮನುಷ್ಯ ಜಾಸ್ತಿ ಜಾಸ್ತಿ ಮಾತಾಡ್ತಾನೆ, ಅವರಿಗೆ ಆರೋಗ್ಯ ವೃದ್ಧಿಸೋದಿಲ್ಲ. ಎಲ್ಲ ಮಕ್ಕಳು ಒಂದೊಂದ್ ತರ ಇರಲ್ಲ, ಒಂದೇ ತರ ಇರಲ್ಲ, ಒಬ್ಬೊಬ್ರು ಒಂದೊಂದ್ ತರ ಇರ್ತಾರೆ. ಒಬ್ಬನ್ ತೀಟೆ ಮಾಡ್ತಾನೆ, ಒಬ್ಬನು ಇನ್ನೊಂದ್ ಅಂತಾನೆ, ಒಬ್ಬನ ಆ ಕಿಟಕಿ, ಒಬ್ಬೊಬ್ರಿಗೆ ಒಂದೊಂದ್ ತರ ಹೇಳಿ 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 ಆ ಮುಖ್ಯ ಉಪಾಧ್ಯಾಯರು ಪಾಪ ಎಷ್ಟು ತಾಳ್ಮೆಯಿಂದ ಇರ್ತಾರೆ. ಅವರ ತಾಳ್ಮೆಗೆ ನಾವು ಯಾವತ್ತೂ ಕೂಡ ಆಭಾರಿಯಾಗಿರ್ಬೇಕಾಗ್ತದೆ. ನೀವು ಕೂಡ ಅವರು ಹೇಳಿಕೊಟ್ಟಂತ ಪಾಠವನ್ನ ಈ ಒಂದು ವಯಸ್ಸಿನಲ್ಲಿ ಕಲ್ತ್ರೆ ಮುಂದಿನ ಜೀವನದಲ್ಲಿ ನಿಮಗೆ ಒಂದು ದೊಡ್ಡ ದಾರಿ ದೀಪವಾಗ್ತದೆ. ನಿಮಗೆ ಗೊತ್ತಿಲ್ಲ, ಎಷ್ಟೋ ಜನ ಎಜುಕೇಟ್ ಬರ್ತಿದ್ದಂತ ಗ್ರಾ ನಮ್ಮ ಗ್ರಾಮದಲ್ಲಿ ಇವತ್ತು ವ್ಯಥೆ ಪಡ್ತಾವ್ರೆ. ನಾನು ಇವತ್ತೇನಾದ್ರೂ ಮಾಡಿ at least S L C ವರ್ಗ ಆದ್ರೂ ಹೋಗ್ಬೇಕಾಗಿತ್ತು, ಒಂದು ಡಿಗ್ರಿ ಆದ್ರೂ ಮಾಡ್ಕೊಬೇಕಾಗಿತ್ತು, ಇವತ್ತು ನಾನು ಓದಿಲ್ಲ ಅನ್ನೋ ಅಂತ ಒಂದು ದೊಡ್ಡ ಕೊರಗು ಕೂಡ ನಮ್ಮ ಗ್ರಾಮದಲ್ಲಿ ಬೇಕಾದ ಜನ ಹತ್ರ ಇದೆ. ಅದು ಮುಂದುವರೆದ ಭಾಗವಾಗಿ ಕೂಡ ನಿಮಗೊಂದು ಗಮನವಿರಲಿ. ನಿಮಗೆ ಮಾತಿನಲ್ಲಿ ಹೇಳ್ಕೊಡೋದೇ ಅಲ್ಲದೆ ಕೂಡ ಆ ಬೋರ್ಡ್ ಮೇಲೆ ಚಾಕ್ ಪೀಸ್ ಇಟ್ಕೊಂಡು ಬರೀತಾರೆ ಈ ಮಾಸ್ಟರ್ಗಳು. ಆ ಚಾಕ್ ಪೀಸ್ ಇಸ್ಕೊಂಡು ಬರೆದಿದ್ದಾದ್ಮೇಲೆ ಅದನ್ನ ಡಸ್ಟರ್ ಅಲ್ಲಿ ಒರೆಸ್ತಾರೆ. ಆ ಡಸ್ಟರ್ ಅಲ್ಲಿ ಒರೆಸಿದಂತ ಧೂಳು ಕೂಡ ಅವರು ಕುಡಿತಾರೆ. ನೀವು ಅಷ್ಟು ದೂರದಲ್ಲಿ ಇರ್ತೀರಾ, ಆ ಮ- ಆ ಮುಂದೆನೆ ಇರ್ತಾರೆ ಮಾಸ್ಟರ್ಗಳು, ಆ ಧೂಳನ್ನು ಕುಡಿತಾರೆ. ಆ ಧೂಳನ್ನು ಕುಡಿದಂತ ಸಂದರ್ಭದಲ್ಲಿ ಕೂಡ ಅವರು ಪಾಪ ಲೆಕ್ಕಸಲ್ಲ. ಈ ಸರ್ಕಾರ ಐವತ್ ಸಾವಿರ ಕೊಡ್ತಾರೋ, ಲಕ್ಷ ರೂಪಾಯಿ ಕೊಡ್ತದೋ, ಒಂದು ಕೋಟಿ ರೂಪಾಯಿ ಕೊಡ್ತಾರೋ, ಅದು ಮುಖ್ಯ ಬರಲ್ಲ. ಇವ್ರು ಅರವತ್ತು ವರ್ಷಕ್ಕೆ ನಿವೃತ್ತಿ ಆಗ್ತಾರೆ. ಅಷ್ಟರೊಳಗಾಗಿ ನಿಮಗೆ ಪಾಠವನ್ನ ಕಲಿಕೆ ಮಾಡಿಕೊಟ್ಟಿದ್ದಲ್ದೇನೆ ಕೂಡ ಅವರ ಆರೋಗ್ಯವನ್ನು ಕೂಡ ಒಂದು ಭಾಗ ಕಳ್ಕೊಂತಾನೆ ಇರ್ತಾರೆ. ಯಾಕಪ್ಪ ಅಂತಂದ್ರೆ ಆ ಡಸ್ಟರ್ ಅಲ್ಲಿ ಬುಜ್ಜಿದಂತ ಧೂಳು ಕೂಡ ಅವರು ಕುಡಿದು ಆ ಲಂಗ್ಸ್ ಅಲ್ಲೆಲ್ಲಾನು ಕೂಡ ಅವ್ರಿಗೆ ತೊಂದರೆ ಕೂಡ ಆಗ್ತದೆ. ಸಂಬಳಕ್ಕೋಸ್ಕರ ಕೆಲಸ ಮಾಡಲ್ಲ. ನಮ್ಮ ಮಕ್ಕಳು, ನನ್ನ ಮಕ್ಕಳ ತರನೇ ಈ ಮಕ್ಕಳು ಕೂಡ ಅವರು ಕಲಿತು ಒಂದು ಈ ದೇಶಕ್ಕೆ, ಈ ರಾಜ್ಯಕ್ಕೆ ಒಬ್ಬ ಪ್ರಜೆ ಆಗ್ಲಿ ಅನ್ನೋ ಒಂದು ಹಿತದೃಷ್ಟಿ ಇಟ್ಕೊಂಡು ಅವ್ರು ನಿಮಗೆ ಪಾಠವನ್ನ ಮಾಡ್ತಾರೆ. ತಾವು ಕೂಡ ದಯಮಾಡಿ ನೀವು ಅವ್ರು ಕೋ- ಹೇಳ್ಕೊಟ್ಟ ನೀವು ಅವ್ರಿಗೇನಾದ್ರೂ ನೀವೇನು ಆ, ಮನೆಯಿಂದ ಹಣ ತಗೊಂಬಂದು ಕೊಡ್ಬೇಕಾಗಿಲ್ಲ, ನೀವೇನ್ ನಿಮ್ ಮನೆಗಿರ್ತಕ್ಕಂಥ ಒಬ್ಬ ವಜ್ರ ವೈಡೂರ್ಯಗಳನ್ನು ಕೊಡ್ಬೇಕಾಗಿಲ್ಲ. ನೀವು ಪ್ರೀತಿಯಿಂದ ಅವ್ರು ಹೇಳ್ಕೊಟ್ಟಂತ ಪಾಠ ಪ್ರವಚನವನ್ನ ಕೇಳಿ ಒಳ್ಳೆ ಉನ್ನತವಾದಂತ ಮಕ್ಕಳಾಗಿ ನೀವು ಬೆಳೆದ್ರೆ ಅವ್ರಿಗೆ ನೀವು ಕೊಟ್ಟಂತ ದೊಡ್ಡ ಉಡು- ಉಡುಗೊರೆ ಕೂಡ ಆಗ್ತದೆ. ಈ ಸಂದರ್ಭದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ.
ಪಂಚಾಯಿತಿ ವ್ಯಾಪ್ತಿಯ ಸಾವಕನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ನಮ್ಮ ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರು, ನಮ್ಮ ಬೆಂಗಳೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಆದಂತಹ ಎಸ್ ಪಿ ಮುನ್ರಾಜ್ನವರೇ, ಹಾಗೆಯೇ ಪಂಚಾಯಿತಿಗೆ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಈಗ ಸದಸ್ಯರಾಗಿರುವಂತಹ ಗೌರಮ್ಮ ವೆಂಕಟೇಶ್, ನಂದಕುಮಾರ್ ಅವರೇ, ವಿನೀತ್ ಕುಮಾರ್ ಅವರೇ, ಸ್ಫೂರ್ತಿ ಅವರೇ, ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಭಾಗಿ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಹೋ ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಸುಖ ದುಃಖದ ಈ ನಾಟಕದಾಟಕ್ಕೆ, ಸುಖ ದುಃಖದ ಈ ನಾಟಕದಾಟಕ್ಕೆ ಕರ್ಮವೇ ಮೂಲವೆಂಬುದು ನಿಜವೇ. ಶಿವಜ್ಞಾನದಿ ನೀ ಪುಣ್ಯವ ಪಡೆವೆ, ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಹೋ ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಮಾಯೆ ಹಾಕುವುದು ನಿತ್ಯವು ಗಾಳ, ಮಾಯೆ ಹಾಕುವುದು ನಿತ್ಯವು ಗಾಳ, ಕರ್ಮ ಭೋಗವೇ ಶಿಕ್ಷೆಯ ಶೂಲ. ಸುಕರ್ಮಕ್ಕೆ ಶಿವಜ್ಞಾನವೇ ಮೂಲ, ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ತಂದೆಯ ನೆನಪಲ್ಲಿರುತ್ತ ಪಾಪವ ಕಳೆವುದು ವಿಹಿತ. ತಂದೆಯ ನೆನಪಲ್ಲಿರುತ್ತ ಪಾಪವ ಕಳೆವುದು ವಿಹಿತ.
News Karnataka one T V ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.